ಲನ್ನ ಬಾಳ ಆಸೆ ಹಚ್ಚಿ ಅಗಲಿ ವಾದಿ ತಿನ್ನ ತಿನಿ ಕಣ್ಣೀರು ಕೂಳ ಬೀಳ ತಿನ್ನ ನಿನ್ನ ಕಾಲ ನಾ ಮಾಡಿದ ತಪ್ಪರ ಹೇಳ ಅದು ಇಲ್ಲಿನ ಕಷ್ಟ ಬಂದು ಕಣ್ಣೀರ ನಾ ಹಾಕಿರಲಿಲ್ಲ ಕೈಯ ಮುರುದ ಕಟ್ಟಬಹುದ ಮನಸ ಮುರುದ ಹೆಣ್ಣ ಕತ್ತುವುದ ಮನಸಾರ ಮೊದಲ ಮೆಚ್ಚುದ ಆಮೇಲೆ ಹಚ್ಚುದ ು ಮಣ್ಣಾಗ ಮುತ್ತುದ ದೇವರ ಯಕಾರ ಈ ಪ್ರೀತಿ ಹುಕ್ಕಿಸಿದ ಸನ್ನಾಕಿ ನಿನ್ನಾಕಿ ಸುನುಗದ ಹೈಸ್ಕೂಲ ಅರುದಾಗಿ ನನ್ನ ಪ್ರೀತಿ ದೂರವಾದಾಕಿ மெந்த மூர திங்க முந்திர் த மதுவை குண்டல நீ மாத்து விட்ட யா தே நன் வியலி நோடி ஹோகணும் அத்தீதி யாரீகூங்க ஒட்ட நான் ಪ್ರೀತಿ ಪ್ರೇಮ ನಮ್ಮೊಂತವರಿಗೆಲ್ಲಂತ ನೋವಾತೋ ಅಪ್ಪಡಾತೋ ಬನ್ನಿ ಯಾಕಿ ಕೈ ಮುಗಿದ ನ ಮದುವೆಗೆಳ ಸ್ಟ್ಯಾಂಡದಾಗ ನನಗ ಮೊದಲ ಬೆಟ್ಟ ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜ ಬಂದಿಗಾದ ಕ್ರಾಸಿಗಿ ಬಸ್ಸಿಗೆ ನಿಂದರಾಕಿ ನಾ ಬರದ ಲೇಟ ಪೋನ ಹಚ್ಚಿ ಹೇಳಾಕಿ ಸಾಹಿತಿ ಪ್ರೀತಿ ಸರ್ತಾನ ಸಾಯಿಸಿದೆಲ್ಲ ಹರಕಿ ಹೊರತ ಬೇಡಿದ ದೇವರು ಯಾರಿಗೆ ಯಾರು ಇಲ್ಲ ಪರಿನಾಟಕ ಸತ್ತವರ ಜೋಡಿ ಯಾರು ಸಾಯಲ್ಲ ಲವಾತು ಲಪುಡಾತೋ ಮೊನ್ನೆ ಯಾಕಿ ಆತು ಕಗ ಕೈ ಮುಗಿತನ ಮದುವೆಗೆ ಬಾರೋ ಅನ್ನ ತಿೋದೇ ಸತ್ಯ ಥ್ಯಾಂಕ್ ಯು